Dharmapeetha.
ನಮ್ಮ ದೇಶ ಭಾರತ ಭಕ್ತಿಯ ತವರೂರು. ಇಲ್ಲಿ ಜನಸಂಖ್ಯೆ ಎಷ್ಟಿದೆಯೋ ಅದಕ್ಕಿಂತಲೂ ಅಧಿಕ ದೇವತೆಗಳಿದ್ದಾರೆ. ದಿನಾಂಕ 10/7/2025ರಂದು ದೇಶದಾದ್ಯಂತ ಆಚರಿಸಲಾದ ಗುರು ಪೂರ್ಣಿಮೆಯನ್ನು ನಲ್ಲಸಾನಂಪಲ್ಲಿಯ ಶ್ರೀ ನಲ್ಲ ಚೌಡೇಶ್ವರಿ ನೆಲೆ ನಿಂತಿರುವ ಬೆಟ್ಟದಲ್ಲಿಯೂ ಕೂಡ ಆಚರಿಸಲಾಯಿತು. ಶ್ರೀ ನಲ್ಲ ಚೌಡೇಶ್ವರಿ ತಾಯಿ ಶತಶತಮಾನಗಳಿಂದ ಈ ಕಲ್ಲು ಬೆಟ್ಟದ ಮೇಲ್ತುದಿಯಲ್ಲಿ ನೆಲೆ ನಿಂತು ಭಕ್ತಿಯಿಂದ ಬಂದು ಬೇಡಿದವರ ಬಾಳಿಗೆ ಬೆಳಕು ನೀಡುತ್ತಾ ಉದ್ಧರಿಸುತ್ತಿದ್ದಾಳೆ. ಈ ಬೆಟ್ಟದ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ಶ್ರೀ ಶಿರಡಿ ಸಾಯಿಬಾಬಾರವರ ಒಂದು ಮಂದಿರ ನಿರ್ಮಾಣಗೊಳ್ಳುತ್ತಿರುವುದು. ಮುಂದಿನ ದಿನಗಳಲ್ಲಿ ಶ್ರೀ ಸಾಯಿಬಾಬಾರವರ ದರ್ಶನ ಭಾಗ್ಯ ಇಲ್ಲಿಗೆ ಬರುವ ಭಕ್ತರ ಪಾಲಿಗೆ ಒಂದು ವರವಾಗಲಿದೆ ಎಂದೇ ಹೇಳಬಹುದು. ಶ್ರೀ ಶಿರಡಿ ಸಾಯಿಬಾಬಾರವರನ್ನು ಒಬ್ಬ ಸಂತರಾಗಿ, ಆಧ್ಯಾತ್ಮಿಕ ಗುರುವಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಮತ್ತು ಮುಸ್ಲಿಂ ಭಕ್ತರಿಂದ ಸಮಾನವಾಗಿ ಗೌರವಿಸಲ್ಪಡುತ್ತಾರೆ ಮತ್ತು ಪೂಜಿಸಲ್ಪಡುತ್ತಾರೆ. ಪ್ರೀತಿ, ಕ್ಷಮೆ, ದಾನ ಮತ್ತು ಇತರರಿಗೆ ಸಹಾಯ ಮಾಡುವ ಬಗ್ಗೆ ಇವರ ಬೋಧನೆಗಳು ಇದ್ದು, ಜಾತಿ ಆಧಾರದ ಮೇಲಿನ ತಾರತಮ್ಯ ಖಂಡಿಸಿದ್ದರಿಂದ ಬಹುತೇಕ ಎಲ್ಲ ಸಮುದಾಯದವರು ಒಪ್ಪಿದ ಗುರುಗಳಾಗಿದ್ದಾರೆ ಶ್ರೀ ಶಿರಡಿ ಸಾಯಿ ಬಾಬಾರವರು. ಗುರು ಪೌರ್ಣಮಿಯ ದಿನವಾಗಿದ್ದರಿಂದ ಗುರುಗಳಿಗೆ ತನು ಮನದ ಸೇವೆಯ ಜೊತೆ ಜೊತೆಗೆ ಏನಾದರೂ ಕಾಣಿಕೆಗಳನ್ನು ಅರ್ಪಿಸಿ ಆಶೀರ್ವಾದ ಪಡೆಯುವುದು ಒಂದು ಪದ್ಧತಿ. ಹಾಗಾಗಿ ಇಲ್ಲಿಯೂ ಕೂಡ ಶ್ರೀ ಬಾಬಾರವರ ಸೇವೆ ಮಾಡಲೆಂದು ಬೆಂಗಳೂರಿನ HSR layout ನಿವಾಸಿಗಳಾದ ಲೇಟ್ ಶ್ರೀ ರಾಮಕೃಷ್ಣ ರೆಡ್ಡಿಯವರ ಸುಪುತ್ರರಾದ ಶ್ರೀ ಆರ್ ಜಗದೀಶ್ ಮತ್ತು ಕುಟುಂಬಸ್ಥರು ಮತ್ತು ಶ್ರೀ ಎಂ ರಮೇಶ್ ಬಾಬು ಮತ್ತು ಕುಟುಂಬಸ್ಥರು ಹಾಗೂ ಪರಿವಾರದವರು ಆಗಮಿಸಿದ್ದರು. ಇನ್ನು ಮಂದಿರ ನಿರ್ಮಾಣದ ಕಾರ್ಯಗಳು ಪೂರ್ತಿಯಾಗುವ ಮೊದಲೇ ಗೋಪುರಕ್ಕೆ ಪಂಚಲೋಹದ ಕಲಶವನ್ನು ಭಕ್ತಿಯಿಂದ ಸಮರ್ಪಿಸುವ ಕಾರ್ಯಕ್ರಮ ಇದಾಗಿತ್ತು.
ಈ ಕುಟುಂಬದ ಜೊತೆಗೆ ಸ್ನೇಹಿತರು, ಸಂಬಂಧಿಗಳು, ಮನೆಯ ಅಕ್ಕಪಕ್ಕದವರು, ನೆರೆಹೊರೆಯವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸುಮಾರು 5 ಅಡಿಯಷ್ಟು ಎತ್ತರದ ಗೋಪುರ ಕಲಶ ಸಮರ್ಪಿಸುವ ಮೊದಲು ಇಡೀ ಪರಿವಾರ ಪರಿಶುದ್ಧ ಭಾವದಿಂದ ಅಲ್ಲಿ ಸೇರಿದ್ದರು. ಪುರೋಹಿತರು ಶಾಸ್ತ್ರೋಕ್ತವಾಗಿ ಅಲ್ಲಿ ನೆರೆದಿದ್ದವರ ಉಪಸ್ಥಿತಿಯಲ್ಲಿ ಕಲಶಕ್ಕೆ ಪೂಜೆ ನೆರವೇರಿಸಿದರು. ಈ ಪವಿತ್ರ ಕಾರ್ಯಕ್ಕೆ ಅಲ್ಲಿ ನೆರೆದಿದ್ದವರೆಲ್ಲ ಅದನ್ನು ಕಣ್ಣು ತುಂಬಿಸಿಕೊಂಡು ಅಂತಹ ಪವಿತ್ರ ಕಾರ್ಯದಲ್ಲಿ ತಾವೂ ಭಾಗಿಯಾಗಿದ್ದಕ್ಕೆ ಸಾರ್ಥಕತೆ ಸಿಕ್ಕಿತು ಎಂಬ ಭಾವದಿಂದ ಆನಂದದಲ್ಲಿ ಮಿಂದೆದ್ದರು. ನಂತರ ತಾಯಿ ನಲ್ಲ ಚೌಡೇಶ್ವರಿ ದೇವಿಯ ಸಾನ್ನಿಧ್ಯದಲ್ಲಿ ಎಲ್ಲರೂ ಕೂಡಿ ಸಾಮೂಹಿಕವಾಗಿ ತಾಯಿಯ ದರ್ಶನ ಪಡೆದರು. ವಿವಿಧ ಹೂವುಗಳಿಂದ ತಾಯಿಯನ್ನು ಅಲಂಕಾರಗೊಳಿಸಲಾಗಿತ್ತು. ಅರ್ಚಕರು ಶಾಸ್ತ್ರಬದ್ಧ ಪೂಜೆ ನಡೆಸಿ ತೀರ್ಥ ಪ್ರಸಾದಗಳನ್ನು ನೀಡಿದಾಗ ಎಲ್ಲರಲ್ಲೂ ಒಂದು ಧನ್ಯತಾ ಭಾವ ಎದ್ದು ಕಾಣುತ್ತಿತ್ತು.
ಬಂದವರೆಲ್ಲ ತಾಯಿಯ ದರ್ಶನ ಪಡೆದು ಸಾಯಿಬಾಬಾರವರ ಸಾನ್ನಿಧ್ಯದಲ್ಲಿ ಒಂದಿಷ್ಟು ಧ್ಯಾನಿಸಿ ಬೆಟ್ಟದ ಕೆಳಭಾಗದಲ್ಲಿ ಪ್ರಾಕೃತಿಕವಾಗಿ ನಿರ್ಮಿತವಾಗಿರುವ ಒಂದು ಕಲ್ಲು ಬಂಡೆಯ ಕೆಳಗೆ ಸಿದ್ಧಗೊಳಿಸಿರುವ ಧ್ಯಾನ ಮಂದಿರದಲ್ಲಿ ಧ್ಯಾನೇಶ್ವರನ ಸಾನ್ನಿಧ್ಯದಲ್ಲಿ ಧ್ಯಾನ ಮಾಡಿದಾಗ ಸಿಗುವ ಆನಂದ ಪಡೆದು ನಂತರ ಬೆಟ್ಟ ವೀಕ್ಷಣೆ ಮಾಡಿದರೆ ಒಂದು ಪರಮಾನಂದ ಪಡೆದ ಅನುಭವ ದೊರೆಯುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ನಂತರ ತಾಯಿಯ ಭಕ್ತರು ಮತ್ತು ನಲ್ಲ ಸಾನಂಪಲ್ಲಿಯವರೇ ಆಗಿರುವ ಸಿವಿಲ್ ಇಂಜಿನಿಯರ್ ಡಾಕ್ಟರ್ ವೆಂಕಟರಮಣರವರು ಅಲ್ಲಿಗೆ ಬಂದಿದ್ದ ಎಲ್ಲರನ್ನೂ ಬೆಟ್ಟದ ವಿಶೇಷತೆಗಳನ್ನು ಹೇಳುತ್ತಾ ಅಲ್ಲಿನ ವಿಶೇಷ ಸ್ಥಳಗಳ ಪರಿಚಯ ಮಾಡತೊಡಗಿದರು. ಬೆಟ್ಟದ ಅಡಿಯಲ್ಲಿ ನೈಸರ್ಗಿಕವಾಗಿ ನಿರ್ಮಾಣಗೊಂಡಿರುವ ವಿವಿಧ ರೀತಿಯ ಆಕಾರದ ಬಂಡೆಗಳಲ್ಲಿ 5 ಹೆಡೆ ಸರ್ಪದಂತೆ ಕಾಣುವ 5 ಬಂಡೆಗಳು, ಆಮೆಯ ಆಕಾರದ ಬಂಡೆ, ಸ್ವತಃ ತಾಯಿಯೇ ಬೆಟ್ಟದ ತುದಿಯಲ್ಲಿ ಕುಳಿತು ಲೋಕ ವೀಕ್ಷಣೆ ಮಾಡುತ್ತಿರುವಂತೆ ಕಾಣುವ ಆ ಆಕಾರ ನೋಡಿದವರನ್ನು ಮಂತ್ರಮುಗ್ಧರನ್ನಾಗಿಸಿದ ನಂತರ ಬೆಟ್ಟದ ಅಡಿಯಲ್ಲಿ ಸ್ವಯಂ ನಿರ್ಮಾಣಗೊಂಡಿರುವ ನೂರಾರು ಪಿರಮಿಡ್ಗಳನ್ನು ನೋಡಲಾಯಿತು. ಕೆಲವರಿಗೆ ಆಶ್ಚರ್ಯವಾದರೆ ಕೆಲವರಿಗೆ ವಿಸ್ಮಯವೆನಿಸಿತು. ಇನ್ನು ಕೆಲವರಿಗೆ ಆ ಅದ್ಭುತ ಸ್ಥಳದಲ್ಲಿ ಸ್ವಲ್ಪ ಧ್ಯಾನದ ಅನುಭವ ಪಡೆಯುವ ಆಸೆ ಮೂಡಿ ಧ್ಯಾನಕ್ಕೆ ಮೊರೆ ಹೋದರು. ಹೀಗೆ ಒಟ್ಟಿನಲ್ಲಿ ನಲ್ಲ ಸಾನಂಪಲ್ಲಿಯ ಶ್ರೀ ನಲ್ಲ ಚೌಡೇಶ್ವರಿ ಬೆಟ್ಟದಲ್ಲಿ ಒಂದು ಗುರುಪೂರ್ಣಿಮೆ ಆಚರಿಸುವ ಮೂಲಕ ಎಲ್ಲರೂ ಆ ದಿನವನ್ನು ಅರ್ಥಪೂರ್ಣಗೊಳಿಸಿದರು. ಸ್ನೇಹಿತರೆ, ತಾವು ಕೂಡ ಕುಟುಂಬ ಸಮೇತರಾಗಿ ಇಲ್ಲಿಗೆ ಭೇಟಿ ಕೊಡಬಹುದು. ನಿಸರ್ಗದ ಮಡಿಲಿನಲ್ಲಿ ನೆಲೆ ನಿಂತಿರುವ ತಾಯಿಯ ದರ್ಶನ ಪಡೆದು ಧನ್ಯರಾಗಬಹುದು.
Dharmapeetha.